ಹೋತಾ ಮನೆಗೆ?
ವಿಚಾರಲ ಸಾಗಲ.
ನಮ್ಮ ಯಜಮಾನ್ರದ್ದು ಉಪವಾಸದ, ಮಕ್ಳು ಸ್ಕೂಲಿಗೆ ಹೋಗ್ಯಾರ ಆಲ್ರೆಡಿ, ಅವ್ರಿಗೆ ಮಾಡಿ ಕಟ್ಟೀನಿ. ಚಳಿ ಹೆಂಗದ ಅಂದ್ರೆ ಈಗ ಟೈಮ್ 11 ಗಂಟೆ ಆಗ್ಯದ, ನೀರಿನಾನು ಮುಟ್ಲಕ್ ಆಗಲ್ಲ ಆಗ್ಯದ, ವಿಪರೀತ ಚಳಿ ಅದ ಬೆಂಗ್ಳೂರ್ಕ. ಆಮೇಲೆ ಮೊದಲೆಲ್ಲ ಮೈ ಕೈ ಎಲ್ಲ. Hi everyone, welcome back to my channel. So ಮಮ್ಮಿನ ಇಬ್ಬರೇ ಇದ್ದೀವಿ ಟಿಫನ್ ಮಾಡೋರು, ಹಂಗಂತೇಳಿ ಉಪ್ಪಿಟ್ಟು ಮಾಡ್ಲತ್ತೀನಿ ಇವತ್ತ. ನಮ್ಮ ಯಜಮಾನ್ರದ್ದು ಉಪವಾಸದ, ಮಕ್ಳು ಸ್ಕೂಲಿಗೆ ಹೋಗ್ಯಾರ ಆಲ್ರೆಡಿ, ಅವ್ರಿಗೆ ಮಾಡಿ ಕಟ್ಟೀನಿ. ಚಳಿ ಹೆಂಗದ ಅಂದ್ರೆ ಈಗ ಟೈಮ್ 11 ಗಂಟೆ ಆಗ್ಯದ, ನೀರಿನಾನು ಮುಟ್ಲಕ್ ಆಗಲ್ಲ ಆಗ್ಯದ, ವಿಪರೀತ ಚಳಿ ಅದ ಬೆಂಗ್ಳೂರ್ಕ. ಆಮೇಲೆ ಮೊದಲೆಲ್ಲ ಮೈ ಕೈ ಎಲ್ಲ ಹೊಡಿತಿರ್ಲಿಲ್ಲ, ಈಗೆಲ್ಲ ಹೊಡಿಲಿಕತ್ತಾವ ಮುಖ ಅದೆಲ್ಲ. ನಮ್ಮ ಕಡೆ ಗುಲ್ಬರ್ಗ ಕಡೆ ಹೆಂಗೆ ಆಗ್ತದಲ್ಲ ಸೇಮ್ ಅದೇ ಥರ ಆಗ್ಲತ್ತದ ಇನ್ನು. ಸೊ ಚಳಿ ಕಮ್ಮಿ ಆಗ್ತದ ಅಂತಾರ, ಹಬ್ಬ ಆದ್ಮೇಲೆ ಸ್ವಲ್ಪ ಇನ್ನೂ ಜಾಸ್ತಿ ಆಗ್ಯದ, ಉಲ್ಟಾ 2 ದಿವಸ ಆಯಿತು ಜಾಸ್ತಿ ಆಗ್ಯದ. ಶಿವರಾತ್ರಿ ಕಮ್ಮಿ ಆಗ್ತದ ನೋಡ್ಬೇಕಿನ್ನ. ಸೊ ಚಲೋ, ಮೊದಲು ಉಪ್ಪಿಟ್ಟು ತಿನ್ನಮ್ಮ, ಆಮೇಲೆ ಮತ್ತೆ ಬಾಕಿದೆಲ್ಲ ಹೇಳಮ್ಮ. ಬಿಸಿ ಬಿಸಿ ಉಪ್ಪಿಟ್ಟು ರೆಡಿ ಆಗ್ಯದ, ನೋಡಿದ್ರೆ ಮಸ್ತ್ ಅನ್ಸ್ಲತ್ತದ, ತಿನ್ಬೇಕ ನಂಗೆ. ಭಾಳ ಮಂದಿಗೆ ಅನ್ಸಲ್ಲ, ಯಾಕಂದ್ರೆ ಉಪ್ಪಿಟ್ಟು ಹೇಟ್ ಮಾಡೋರೆ ಭಾಳ ಮಂದಿ ಅರ, ಬಟ್ ನಮ್ಮ ಮನೆಗಿಲ್ಲ, ಇಷ್ಟಪಟ್ಟು ತಿಂತೀವಿ ನಾವು. ಬರೀ ನಮ್ಮ ಯಜಮಾನ್ರದಷ್ಟೇ ಕಿರಿಕಿರಿ, ನಮ್ಮ ಯಜಮಾನ್ರದು ನನ್ನ ಮಕ್ಕಳದು. ಅದು ಬಿಟ್ಟರೆ ನಾವೆಲ್ಲ ನಮ್ಮಮ್ಮ, ನಮ್ಮಮ್ಮನ ಫ್ಯಾಮಿಲಿ ಪೂರ್ತಿ, ನಮ್ಮ ತಮ್ಮ ಎಲ್ಲ ತಿಂತೀವಿ ನಾವು ಉಪ್ಪಿಟ್ಟು ಇಷ್ಟಪಟ್ಟು. ಮಮ್ಮಿ ಕೊಡಮ್ಮ ಫಸ್ಟ್ ಟ್ಯಾಬ್ಲೆಟ್ ತೊಗೊಂಡಿರ್ತಾಳ, ಲೇಟೇ ಆಯ್ತು ಅಂದ್ರು ಮತ್ತೆ ಟಿಫನಿಗೆ. ತೊಮ್ಮ ಅದಕ್ಕೇನ್ರ ಉಪ್ಪಿನಕಾಯಾರ ಏನರ ಹಚ್ಲೇನು? ಹಾಂ, ಟಿವ್ಯಾಗ ಹಚ್ಚಿಲ್ಲ ಅಂತೇಳಿ ಮೊಬೈಲ್ನಾಗ ನೋಡ್ಲತ್ತಾಳ ಸೀರಿಯಲ್.
ಟಿವಿ ಯಾವ್ದಲ್ಲ ಗಾಯ್ಸ್.
ಟಿವಿ ನಮ್ದದ ಗೈಸ್, ಅದಕ್ಕೆ ಆಕಿ ಕೊಡಲ್ಲ ಗೈಸ್.
ನನಗೊಂದು ಕಾಲ್ ಬರ್ತದೆ ಗಾಯ್ಸ್, ಅವಾಗ ತೋರಿಸ್ತೀನಿ.
ನಮ್ಮ ಕಾಲ ನಿಮ್ಮ ಕಾಲ ಟಿವಿ ಹಚ್ಕೋಬೇಡ ನಿನ್ನ. ನಾ ಹಚ್ಕೊಟ್ರೆ ಅಷ್ಟು ನೋಡ್ತಾಳ, ಇಲ್ಲಾಂದ್ರೆ ಇಲ್ಲ. ಯಾವಾಗಾರ ಬಂದು ಬೀಗರ್ ನೆಂಟ್ರು ಮಾಡ್ತಾರಲ್ಲ ಹಂಗೆ ಮಾಡ್ಲಾಗತ್ತಾಳ ಯಾಕೋ. ತಿನ್ನು ತಿನ್ನು ಬಿಸಿ. ಗುರುವಾರದ ಅಂಥೇಳಿ ಸಾಯಂಕಾಲ ರಾಘವೇಂದ್ರ ಸ್ವಾಮಿ ಮಠಕ್ಕೆ ಹೋಗಿದ್ದೆವು. ಯಾವಾಗಲೂ ಜಾಸ್ತಿ ಜನ ಇರ್ತಿದ್ರು, ಆದರೆ ಈ ಸಲ ಜಾಸ್ತಿ ಜನ ಇರಲಿಲ್ಲ, ಕಡಿಮೆ ಜನ ಇತ್ತು. ಅಲ್ಲಿ ಪ್ರವಚನ ನಡೆದಿತ್ತು, ಭಾಳ ಜನ ಕುಂತು ಕೇಳಕತ್ತಿದ್ರು. ನಾವು ಹೋದೆವು, ಹೋಗಿ ಅರ್ಚನೆ ಮಾಡಿಸ್ದೆವು. ಅರ್ಚನೆ ಮಾಡಿಸ್ಕೊಂಡು ಪ್ರಸಾದ ತೊಗೊಂಡು ಬಂದೆವು. ಆಮೇಲೆ ಭಾಳ ತನ ನಿಂದಿರಲಿಲ್ಲ. ಆಮೇಲೆ ಎಷ್ಟು ಅಲಂಕಾರ ಮಾಡಿದ್ರು ಗುಡಿ ಎಲ್ಲ ಅಂದ್ರೆ ಸೀರಿಯಲ್ ಅದೆಲ್ಲ ಹಾಕಿದ್ರು. ಲೈಟಿಂಗ್ ಎಲ್ಲಿ ನೋಡಿದ್ರು ಬೆಳಕ ಲೈಟ ಒಂಥರ ಚಲೋ ಅನ್ಸ್ಲಾಗತ್ತಿತ್ತು ನಿನ್ನೆ ರಾಘವೇಂದ್ರ ಸ್ವಾಮಿ ಮಠ. ಅದೊಂಥರ ನೋಡ್ಕೋತ ನಿಂದಿರ್ಬೇಕು ಅನ್ಸ್ಲಾಗತ್ತಿತ್ತು. ಸೊ ಪ್ರವಚನ ಭಾಳ ಚಲೋ ಅನ್ಸ್ಲಾಗತ್ತಿತ್ತು ಕೇಳಕ್ಕೆ, ಬಟ್ ನಿಂದಿರ್ಲಕ್ಕೆ ಆಗಲ್ಲ ಭಾಳ ತನ ಅಂತೇಳಿ ನನಗೂ ಮನೆಗೆ ಬಂದು ಇವರಿಗೆ ಎಲ್ಲ ಉಪವಾಸ ಬಿಡೋಕೆ ಏನೇನು ಮಾಡಬೇಕು ಮಾಡೋದಿತ್ತು. ಸೊ ಹಂಗಂತೇಳಿ ನಾನು ನಿಂದಿರಲಿಲ್ಲ, ಹಾಗೆ ಮುಗಿಸ್ಕೊಂಡು ಜಲ್ದಿ ಜಲ್ದಿ ಮನೆಗೆ ಬಂದೆವು ನಾನು ಅವರು. ಹೋತಾ ಮನೆಗೆ?
ವಿಚಾರಲ ಸಾಂಗ್ಲ, ವಿಚಾರಲ ಸಾಂಗ್ಲ, ಯಾವ ಮನೆಗೆ ಹೋಗೋದು?
ನೀ ಸಾಂಗದ್ರಾಗ ಟೈಮ್ ಆತು.
ಏನು ಮಾಡೋದು ಗೊತ್ತಾಗ್ತಾ ಇಲ್ಲ.
ಟೈಮ್ ಆದ್ಮೇಲೆ ಒಮ್ಮೆ ಕುಣಿಬೇಡ, ಈಗ ಕೇಳತ್ತೀನಿ, ಹೋತಿ ಹೋಗಲ್ಲ?
ಯಾಕೆ, ಏನು ಚಾರ್ಜ್ ಆಗ್ತದ ಏನು ಕೊಡ್ತೇನೆ?
ಚಾರ್ಜ್ ಆತದ ನೋಡಿ. ಹೇಳೋದೊಂದು ಮಾಡೋದೊಂದು ಇದ್ರೆ ನಡೆಯಲ್ಲ ಅಂಬಲ್ಲಿ. ಏನು ಹೇಳ್ತಿ ಅದೇ ಮಾಡ್ಬೇಕು, ಏನು ಮಾಡ್ತಿ ಅದೇ ಹೇಳ್ಬೇಕು.
ಹೋದ್ರೆ ನೀನೇ ಕೊಡ್ಬೇಕು, ನಮ್ಮ ಮನ್ಯಾಗಿದ್ರೆ ನೀನೇ ಕೊಡ್ಬೇಕು.
ಹಂಗಿಲ್ಲವು. ಮನೆಗಿದ್ರೆ ಕೊಡ ಹತ್ತಲ್ಲ, ಮನೆಗಿದ್ರೆ ಯಾಕೆ ಕೊಡ್ಬೇಕು? ಏನು ಮಾಡ್ತಿ? ಅಲ್ಲ, ಮುಂಜಾನೆದು ಐತಿ ವಿಚಾರ ಮಾಡ್ಲಾಕತ್ತಾಳ. ಎಷ್ಟೊತ್ತಿಗೆ 7 ಗಂಟೆಗೆ ಎದ್ದಾಳ. ರಾತ್ರಿ ಎಲ್ಲ ನಿದ್ದೆ ಆಗಿಲ್ಲ ಅಂತ ಎದ್ದು ಮತ್ತೊಂದು ಅರ್ಧ ತಾಸು ಮಕ್ಕೊಂಡಿವಳು.
ನಿನ್ನ ಮಕ್ಕಳು ಫ್ಯಾನೇ ಹಾಕ್ತಾವ, ನನಗೆ ನಾಳೆ ದಿನ ಕಟ್ತೀನಿ. ಹೌದು, ನನಗೆ ನಿದ್ದೆ ಆಗಲ್ದು, ಬೆಳಗನೆ ಹಚ್ಚ ನಡು.
ರಾತ್ರಿ ಹೇಳ್ತಾನ ನನಗೆ, ದಪ್ಪಂದು ಕೊಡಮ್ಮ ಅಮ್ಮಮ್ಮಗ ಹೊಚ್ಕೊಳ್ಳೋದು, ನಿದ್ದೆ ಆಗಲ್ಲ ಅವ್ರಿಗೆ.
ದಪ್ಪ ಅಂದಿಲ್ಲ, ನಮಗೆ ಮಕ್ಕಳು ಜಾಗ ಸಿಕ್ಕಲ್ಲ, ಇನ್ನು ದಪ್ಪ ಅಂದ.
ದೊಡ್ಡ ಮಂಚ ಅದ ಅಂದ್ರು ಇವ್ರಿಗೆ ಮಕ್ಕೊಳಕ್ ಜಾಗ ಇಲ್ಲ ಅಂತ ಮೂವರಿಗೆ ನಿಮ್ಗೆ ತೋರಿಸ್ತೀನಿ. ಆರಾಮಾಗಿ 4 ಮಂದಿ ಮಕ್ಕೋತಾರ. ಅಷ್ಟು ದೊಡ್ಡ ಮಂಚದ ಮೇಲೆ ಇವ್ರಿಗೆ ಮೂವರಿಗೆ ಮಕ್ಕೊಳಕ್ ಆಗಲ್ಲ ಆಗ್ಯದ. ಹೊಡಿತೇನು?
ಏನು ಮಾಡ್ಬೇಕಾದ್ರೆ ಗೊತ್ತಾಗಲ್ಲ ಆಗ್ಯದ.
ಇವತ್ತು ವಸಂತ ಪಂಚಮಿ ಅದ. ಎಲ್ಲರಿಗೂ ವಸಂತ ಪಂಚಮಿಯ ಹಾರ್ದಿಕ ಶುಭಾಶಯಗಳು. ಎಲ್ಲ ಮಕ್ಕಳಿಗೂ ದೇವಿ ಸರಸ್ವತಿ ವಿದ್ಯಾ ಬುದ್ಧಿ ಕೊಟ್ಟು ಕಾಪಾಡಲಿ ಅಂತ ದೇವ್ರಿಗೆ ಪ್ರಾರ್ಥನೆ ಮಾಡೋಣ ಎಲ್ರು. ಸೊ ಇವತ್ತಿನ ದಿವಸ ಒಂದು ಸರಸ್ವತಿ ಮುಂದೆ ನಿಂತು ಹೇಳಲೇಬೇಕಾದಂತ ಒಂದು ಮಂತ್ರ ಇದು, ನಾ ಹೇಳಿದ್ದಲ್ಲ. ಸೊ ನಮ್ಮ ಊರ ಗುರುಗಳು ಹೇಳಿದ್ರು, ಇದು ಮಕ್ಕಳ ಕೈಲಿಂದ ಹೇಳಿಸ್ಬೇಕಂತ ಸರಸ್ವತಿ ಎದುರು ನಿಂತು. ಸೊ ಹಂಗಂತೇಳಿ ಎಲ್ರಿಗೂ ಹೆಲ್ಪ್ ಆಗ್ಲಿ ಅಂತ ಹೇಳಿ ಹೇಳಕತ್ತೀನಿ. ನೀವೇ ನೋಡ್ತೀರಿ, ಒಂದು 21 ದಿವಸ ಕಂಟಿನ್ಯೂ ಆಗಿ ದೇವ್ರ ಮುಂದೆ ನಿಂತು ಹೇಳಿದ್ರ ರಿಸಲ್ಟ್ ನಿಮಗೆ ಗೊತ್ತಾಗ್ತದ. ಸೊ ಏನಂತಂದ್ರ ಅದು ಮಂತ್ರ: ನಮಸ್ತೆ ಶಾರದಾದೇವಿ,
ನಮಸ್ತೆ ಶಾರದಾ ದೇವಿ,
ಕಾಶ್ಮೀರ ಪುರವಾಸಿನಿ,
ಕಾಶ್ಮೀರ ಪುರವಾಸಿನಿ,
ತ್ವಹಂ ಪ್ರಾರ್ಥನಾ ದೇವಿ,
ತ್ವಹಂ ಪ್ರಾರ್ಥನಾ ದೇವಿ,
ವಿದ್ಯಾದಾನಂಚ ದೇಹಿಮಿ.
ವಿದ್ಯಾದಾನಂಚ ದೇಹಿಮಿ.
ಇನ್ನೊಂದ್ಸಲ ಹೇಳು. ನಮಸ್ತೆ ಶಾರದಾದೇವಿ,
ನಮಸ್ತೆ ಶಾರದಾ ದೇವಿ,
ಕಾಶ್ಮೀರ ಪುರವಾಸಿನಿ,
ಕಾಶ್ಮೀರ ಪುರವಾಸಿನಿ,
ತ್ವಹಂ ಪ್ರಾರ್ಥನಾ ದೇವಿ,
ತ್ವಹಂ ಪ್ರಾರ್ಥನಾ ದೇವಿ,
ವಿದ್ಯಾದಾನಂಚ ದೇಹಿಮಿ.
ವಿದ್ಯಾದಾನಂಚ ದೇಹಿಮಿ.
ಯಾಕೆ ಇಲ್ಲಿ ಗಣಪತಿ ಮುಂದೆ ನಿಂದ್ರಸಿನಂದ್ರ, ವಿದ್ಯಾದೇವತೆ ಅವನು ಹನ ಸರಸ್ವತಿ ಜೊತೆ ವಿದ್ಯಾ ಬುದ್ಧಿ ಕೊಡ್ತಾನೆ ಗಣೇಶ, ಗೊತ್ತಾ? ಅದಕ್ಕೆ ಅಲ್ಲಿ ನಿಂದ್ರಿಸಿ ಹೇಳ್ತೀನಿ. ಇದು ದಿನಾಲೂ ಹೇಳ್ಬೇಕು ನೀ. ಓಕೆ. ಸೊ ಈ ಮಂತ್ರ ಒಂದ್ ದಿವ್ಸಕ್ಕೆ 5 ಸಲ, 2 ಸಲನೂ ಹೇಳ್ಬೋದು, 5 ಸಲನೂ ಹೇಳ್ಬೋದು. ಅದೇ ರೀತಿ 21 ದಿವಸ ಹೇಳ್ಬೇಕಂತ. ಸೊ ಅದ್ರ ರಿಸಲ್ಟ್ ಗೊತ್ತಾಗ್ತದೆ ಅಂತ ಹೇಳಿದ್ರು. ಸೊ ಹೇಳಿದ್ಮೇಲೆ ನನಗೂ ಸ್ವಲ್ಪ ಡಿಫ್ರೆನ್ಸ್ ಅನ್ಸದ ಮೊದ್ಲಿಗಿಂತ. ಸೊ ನಿಮಗೂ ಎಲ್ಲ ಹೆಲ್ಪ್ ಆಗಲಿ. ಯಾವ ಮಕ್ಕಳು ಓದೋದ್ರ ಸ್ವಲ್ಪ ವೀಕ್ ಇರ್ತಾರ, ಸೊ ಅಂಥವ್ರಿಗೂ ಇದು ಹೆಲ್ಪ್ ಆಗ್ತದೆ ಅಂತ ಹೇಳಿ, ಇನ್ನು ಚೆನ್ನಾಗಿ ಓದೋರಿಗಂತೂ ಇನ್ನಷ್ಟು ಹೆಲ್ಪ್ ಆಗಲಿ ಅಂತ ಹೇಳಿನಿ. ಸೊ ಇಷ್ಟು ಹೇಳ್ತಾ ಇವತ್ತು ಬೇರೆ ಏನೋ ಕೆಲ್ಸದ ಮೇಲೆ ಹೊರಗೊಂಟಿ ನಮ್ಮ ಕರ್ಕೊಂಡು, ಏನಂತ ಹೇಳಿ ಆಮೇಲೆ ನಿಮಗೆ ಗೊತ್ತಾಗ್ತದ.
ಸೊ ನನ್ನ ಪೂಜೆ ಆಯಿತು. ಸೊ ಬರೀ ಮಂತ್ರ ಹೇಳಿದ್ರೆ ಏನೂ ಆಗಲ್ಲ, ಮಂತ್ರ ಜೊತೆ ಓದೋದನ್ನು ಮಾಡಬೇಕು. ಓದೋದ್ರ ಜೊತೆ ಇದೊಂದು ಪ್ರಯತ್ನ ಅಂತ ಹೇಳ್ಬೋದು ಅಷ್ಟೇ. ಸೊ ಇದೊಂದು ಪಾಸಿಟಿವ್ ಎನರ್ಜಿ ಮಕ್ಕಳಲ್ಲಿ ಬರ್ತದೆ, ಓದಬೇಕು ಅನ್ನೋ ಒಂದು ಛಲ ಹುಟ್ತದೆ ಅಂಥೇಳಿ ಇದು ಹೇಳ್ಯಾರ ಅಷ್ಟೇ. ಅದರಿಂದ ಎಲ್ಲೇ ಇಟ್ಟಮ್ಮ ಬುಕ್ಕೆಲ್ಲ?
ಅರ್ಧ ಹೊರಗಿನ ಕಬಡಲ್ಲಿ ಇಟ್ಟೀನಿ, ಟಿವಿ ಕೆಳಗೆ.
ಜೋರಾಗಿ ಹೇಳು.
ಅರ್ಧ ಟಿವಿ ಕೆಳಗಿನ ಕಬಡಲ್ಲಿ ಇಟ್ಟಿದ್ದೀನಿ, ಅರ್ಧ ಇಲ್ಲೇ ಇದೆ.
ಅಲ್ಲಲ್ಲ, ಅವಂದು ಮನಿನ ಇದು ಸಿಕ್ಕಿದಿಲ್ಲ ಅಂತ, ಏನಂತಾರದು ಪೇಪರ್ ಒಂದು ಅಸೆಸ್ಮೆಂಟ್ ಪೇಪರ್.
ಅಲ್ಲಿ ಅಷ್ಟು ಪೇಪರ್ ಇತ್ತು, ಎಲ್ಲ ಒಂದೇ ಇತ್ತು. ಅವ್ನ ಡ್ರಾರಲ್ಲಿ ಇಟ್ಟಿನಿ, ಫೈಲಲ್ಲಿ ಹಾಕಿ.
ಯಾಕಂದ್ರೆ ಅದು ಒಂದು ಮಿಸ್ ಆಗಿತ್ತು, ಅದಕ್ಕೆ ಕೇಳಾಕತ್ತೀನಿ ನಾ ಅಷ್ಟೇ. ನಿಮಗೆ ಆಮೇಲೆ ಸಿಗಲ್ಲ. ಎಷ್ಟು ಚಂದ ಕ್ಲೀನ್ ಮಾಡ್ಯಾಳ ಪೂರ ಸಮ್ಮು ಟೇಬಲ್ ಎಲ್ಲ. Thank you, thank you Ammu. ಮನ್ಯಾಗ ಕುಂತಿದ್ದು ಮಾಡ್ಯದಲ್ಲ ಕ್ಲೀನ್. ಇಷ್ಟ ಆಯ್ತಾ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅನ್ಕೋತೀನಿ. I hope. Please like ಮಾಡಿರಿ, ಶೇರ್ ಮಾಡಿರಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ ಅಂತ ಹೇಳ್ತಾ ಸಿಗೋಣ ಮತ್ತೊಂದು ವಿಡಿಯೋ ಜೊತೆಗೆ. ಅಲ್ಲಿವರೆಗೂ take care and bye bye. ಸಮೂಹ ಕಡೆ ಚಲೋ ರಂಗೋಲಿ. ಬಾಯ್ ಅಮ್ಮು.
ಆಗಿಲ್ಲ ನೋಡವ.